ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ರಾಜರುಗಳು ಮತ್ತು ಅವರುಗಳಿಗಿರುವಂಥ ಬಿರುದುಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಇಲ್ಲಿ ರಾಜರುಗಳು ಮತ್ತು ಅವರುಗಳಿಗಿರುವಂಥ ಬಿರುದುಗಳು. ಈಗ ನಾವು ಕೃಷ್ಣದೇವರಾಯರಿಗೆ ಕನ್ನಡ ರಾಜ್ಯ ರಮಾರಮಣ ಅನ್ನುವಂಥ ಒಂದು ಬಿರುದಿದೆ. ಜೊತೆಗೆ ಇವರಿಗೆ ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಅನ್ನುವಂಥ ಬಿರುದು ಕೂಡ ಇದೆ. ಈ ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಅನ್ನುವಂಥ ಬಿರುದು ಯಾಕೆ ಬಂತು ಅಂದರೆ, ಬಹುಮನಿ ಸಾಮ್ರಾಜ್ಯವನ್ನು ಆ ಒಂದು ಪ್ರಧಾನಿ ರಾಜನನ್ನು ಸೋಲಿಸ್ಬಿಟ್ಟು ಬಹುಮನಿ ಸಾಮ್ರಾಜ್ಯವನ್ನು ಆಳ್ತಾ ಇರ್ತಾನೆ. ಆ ಬಹುಮನಿ ಸಾಮ್ರಾಜ್ಯದ ಪ್ರಧಾನಿಯ ಆಡಳಿತವನ್ನು ಮುಗಿಸಿ ಅಲ್ಲಿ ಆ ರಾಜನೇ ಆಡಳಿತ ಮಾಡುವಂತೆ ಮಾಡಿದಂಥ ಖ್ಯಾತಿ ನಮ್ಮ ಕೃಷ್ಣದೇವರಾಯನಿಗೆ ಸಲ್ಲುತ್ತದೆ. ಆದ್ದರಿಂದ ಅವನಿಗೆ ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಅನ್ನುವಂಥ ಬಿರುದು ಕೃಷ್ಣದೇವರಾಯನಿಗೆ ಬರ್ತದೆ. ಇನ್ನು ಗೌತಮಿ ಪುತ್ರ ಶಾತಕರ್ಣಿಗೆ ಯಾವ ಬಿರುದಿತ್ತು ಅಂದರೆ, ಈ ಗೌತಮಿ ಪುತ್ರ ಶಾತಕರ್ಣಿ ಶಾತವಾಹನರ ಒಂದು ಸಾಮ್ರಾಜ್ಯದಲ್ಲಿ ಪ್ರಸಿದ್ಧನಾದಂಥ ದೊರೆಯಾಗಿರ್ತಾನೆ. ಇವನಿಗೆ ತ್ರಿಸಮುದ್ರ ತೋಯ ಪಿತಾವಾಹನ ಅಂತೇಳಿ ಬಿರುದು ಇರ್ತದೆ. ಮೂರು ಸಮುದ್ರಗಳಲ್ಲಿ ನೀರನ್ನು ಕುಡಿದಂಥ ಕುದುರೆಗಳನ್ನು ತನ್ನ ವಾಹನವಾಗಿ ಉಳ್ಳಂಥ ವ್ಯಕ್ತಿ ಗೌತಮಿ ಪುತ್ರ ಶಾತಕರ್ಣಿ ಆಗಿರ್ತಾನೆ ಅನ್ನುವಂಥ ರೀತಿಯಲ್ಲಿ ಒಂದು ಬಿರುದಿರ್ತದೆ. ತ್ರಿಸಮುದ್ರ ತೋಯ ಪಿತಾವಾಹನ ಅನ್ನುವಂಥ ಬಿರುದು ಗೌತಮಿ ಪುತ್ರ ಶಾತಕರ್ಣಿಗಿರ್ತದೆ. ಇನ್ನು ಶಿವಾಜಿ ಮರಾಠ ಸಾಮ್ರಾಜ್ಯದ ಸ್ಥಾಪಕನಾದಂಥ ಶಿವಾಜಿ ಛತ್ರಪತಿ ಅನ್ನುವಂಥ ಬಿರುದಿನೊಂದಿಗೆ 1674ರಲ್ಲಿ ರಾಯಗಢದಲ್ಲಿ ಪಟ್ಟ ಇರ್ತಾನೆ. ಸೊ ಶಿವಾಜಿಗೆ ಇದ್ದಂಥ ಬಿರುದು ಛತ್ರಪತಿ. ಇನ್ನು ನರಸಿಂಹ ವರ್ಮ ಇವನು ಪಲ್ಲವರ ದೊರೆಯಾಗಿರ್ತಾನೆ. ಇವನಿಗೆ ವಾತಾಪಿ ಕೊಂಡ ಅನ್ನುವಂಥದ್ದು, ಅಂದರೆ ಬಾದಾಮಿಯ ಹಳೆಯ ಹೆಸರು ವಾತಾಪಿ. ಆ ವಾತಾಪಿಯನ್ನು ಗೆದ್ದಿದ್ದರಿಂದ ಅವನಿಗೆ ವಾತಾಪಿ ಕೊಂಡ ಅನ್ನುವಂಥ ಬಿರುದು ಬರ್ತದೆ. ಇನ್ನು ರಾಜೇಂದ್ರ ಚೋಳನಿಗೆ ಗಂಗೈಕ್ಯ ಕೊಂಡ ಅಥವಾ ಗಂಗೈಕೊಂಡ ಚೋಳ ಅನ್ನುವಂಥ ಬಿರುದು ಇರ್ತದೆ. ಗಂಗೈಕ್ಯ ಕೊಂಡ ಅನ್ನುವಂಥ ಬಿರುದು ರಾಜೇಂದ್ರ ಚೋಳನಿಗೆ ಇರ್ತದೆ. ಇನ್ನು ಟಿಪ್ಪು ಸುಲ್ತಾನ್, ಈ ಟಿಪ್ಪು ಸುಲ್ತಾನನಿಗೆ ಮೈಸೂರಿನ ಹುಲಿ ಅನ್ನುವಂಥ ಬಿರುದು ಇರ್ತದೆ.
ಇನ್ನು ಚಿಕ್ಕದೇವರಾಜ ಒಡೆಯರ್, ಇವರು ಮೈಸೂರಿನ ಒಡೆಯರಲ್ಲಿ ಒಬ್ಬ ಬಹುಮುಖ್ಯ ರಾಜನಾಗಿರ್ತಾರೆ. ಇವರಿಗೆ ಇದ್ದಂಥ ಬಿರುದನ್ನ ನಾವು ನೋಡ್ತಾ ಹೋಗೋದಾದ್ರೆ ನವಕೋಟಿ ನಾರಾಯಣ, ನವಕೋಟಿ ನಾರಾಯಣ ಅನ್ನುವಂಥ ಬಿರುದು ಚಿಕ್ಕದೇವರಾಜ ಒಡೆಯರಿಗಿರುತ್ತೆ. ಯಾಕೆ ಅಂದರೆ ಅವರು ಆಡಳಿತದಲ್ಲಿ ಮಿತವ್ಯಯವನ್ನ ಸಾಧಿಸಿ ಸಾಕಷ್ಟು ಸಂಪತ್ತನ್ನ ಕ್ರೋಢೀಕರಿಸಿರ್ತಾರೆ. ಆದ್ದರಿಂದ ಅವರಿಗೆ ನವಕೋಟಿ ನಾರಾಯಣ ಅನ್ನುವಂಥ ಬಿರುದು ಬಂದಿರ್ತದೆ. ಇನ್ನು ನಾಲ್ವಡಿ ಕೃಷ್ಣ ರಾಜ ಒಡೆಯರಿಗೆ ಇದ್ದಂಥ ಬಿರುದು ಯಾವುದಪ್ಪ ಅಂದರೆ ರಾಜರ್ಷಿ ಅಂತ. ಯಾಕೆ ಅಂದರೆ ಇವರ ಒಂದು ಆಡಳಿತದ ವೈಖರಿಯನ್ನು ಮತ್ತು ಮೈಸೂರಿನ ಒಂದು ಜನರಿಗೆ ಬೇಕಾದಂಥ ಒಂದು ಕೊಡುಗೆಗಳನ್ನು ಕಂಡಂಥ ಮಹಾತ್ಮ ಗಾಂಧೀಜಿಯವರು ಸ್ವತಃ ಈ ಒಂದು ಬಿರುದನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಕೊಡ್ತಾರೆ. ಏನಂತ? ರಾಜರ್ಷಿ ಅಂತೇಳಿ ಬಿರುದನ್ನು ಕೊಡ್ತಾರೆ ಮಹಾತ್ಮ ಗಾಂಧೀಜಿಯವರು ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ. ಇನ್ನು ಶಿವಪ್ಪ ನಾಯಕ, ಶಿವಪ್ಪ ನಾಯಕನಿಗೆ ಒಂದು ಬಿರುದಿರ್ತದೆ. ಅದು ಯಾವುದು ಅಂದರೆ ಪಡುಗಡ ಲೊಡೆಯ ಅನ್ನುವಂಥ ಬಿರುದನ್ನು ನಮ್ಮ ಶಿವಪ್ಪ ನಾಯಕ ಹೊಂದಿರ್ತಾರೆ. ಶಿವಪ್ಪ ನಾಯಕನಿಗೆ ಪಡುಗಡ ಲೊಡೆಯ ಅಂತ ಹೇಳಿ ಬರ್ತದೆ. ಇನ್ನು ಅಶೋಕನಿಗೆ ಇದ್ದಂಥ ಬಿರುದು ಯಾವುದು? ನಮ್ಮ ವಿಶ್ವದ ಇತಿಹಾಸದಲ್ಲೇ ಮಹಾ ಸಾಮ್ರಾಟ ಅಂತ ಹೇಳಿ ಕರೆಯೋದಾದರೆ ನಾವು ಅಶೋಕನನ್ನು ಕಾಣ್ತೇವೆ. ಅಂತ ಅಶೋಕನಿಗೆ ಇದ್ದಂಥ ಬಿರುದುಗಳು ಯಾವಪ್ಪ ಅಂದರೆ ದೇವನಾಂಪ್ರಿಯ ಮತ್ತು ಪ್ರಿಯದರ್ಶಿ ಅನ್ನುವಂಥ ಬಿರುದುಗಳು ಇತ್ತು. ಇನ್ನು ಗುಪ್ತ ಸಾಮ್ರಾಜ್ಯದ ಪ್ರಸಿದ್ಧ ದೊರೆಗಳಾದಂಥ ಸಮುದ್ರಗುಪ್ತವನ್ನ ನಾವು ನೋಡ್ತಾ ಹೋಗೋದಾದ್ರೆ ಅವರಿಗೆ ಕವಿರಾಜ ಅನ್ನುವಂಥ ಬಿರುದು ಇತ್ತು ಸಮುದ್ರಗುಪ್ತನಿಗೆ. ಇನ್ನು ಎರಡನೇ ಚಂದ್ರಗುಪ್ತನಿಗಿದ್ದಂಥ ಬಿರುದು ಯಾವುದಪ್ಪ ಅಂದರೆ ವಿಕ್ರಮಾದಿತ್ಯ ಅನ್ನುವಂಥ ಬಿರುದು ಇತ್ತು. ಇನ್ನು ರಜಪೂತರ ವಂಶಗಳಲ್ಲಿ ಒಂದಾದಂಥ ಗುಹಿಲರಲ್ಲಿ ಒಬ್ಬ ದೊರೆ ಇರ್ತಾರೆ. ಯಾರು ಅಂದರೆ ಕೊಮ್ಮಾಣ ಅಂತ. ಕೊಮ್ಮಾಣ ದೊರೆಗೆ ಇದ್ದಂಥ ಬಿರುದು ಯಾರು ಅಂದರೆ ಬಪ್ಪರವಾಲ್ ಅನ್ನುವಂಥ ಬಿರುದು ಇತ್ತು. ಇದಿಷ್ಟು ರಾಜರುಗಳು ಮತ್ತು ಅವರುಗಳಿಗಿದ್ದಂಥ ಬಿರುದುಗಳು. ಮತ್ತೊಮ್ಮೆ ನೋಡ್ತಾ ಹೋಗೋಣ. ಕೃಷ್ಣದೇವರಾಯನಿಗೆ ಕನ್ನಡ ರಾಜ್ಯ ರಮಾರಮಣ ಮತ್ತು ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಅಂತ ಇತ್ತು. ಗೌತಮಿಪುತ್ರ ಶಾತಕರ್ಣಿಗೆ ತ್ರಿಸಮುದ್ರ ತೋಯ ಪಿತಾವಾಹನ ಅಂತ ಇತ್ತು. ಶಿವಾಜಿಗೆ ಛತ್ರಪತಿ ಅಂತಿತ್ತು. ಪಲ್ಲವರ ದೊರೆಯಾದಂಥ ನರಸಿಂಹವರ್ಮನಿಗೆ ವಾತಾಪಿಕೊಂಡ ಅಂತಿತ್ತು. ಇನ್ನು ಚೋಳರ ದೊರೆಯಾದಂಥ ರಾಜೇಂದ್ರ ಚೋಳನಿಗೆ ಗಂಗೈಕ್ಯಕೊಂಡ ಅಥವಾ ಗಂಗೈಕೊಂಡ ಅನ್ನುವಂಥ ಬಿರುದಿತ್ತು. ಟಿಪ್ಪು ಸುಲ್ತಾನನಿಗೆ ಮೈಸೂರು ಹುಲಿ ಅನ್ನುವಂಥ ಬಿರುದಿತ್ತು. ಇನ್ನು ಚಿಕ್ಕ ದೇವರಾಜ ಒಡೆಯರಿಗೆ ನವಕೋಟಿ ನಾರಾಯಣ ಅಂತಿತ್ತು. ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ರಾಜರ್ಷಿ ಅನ್ನುವಂಥ ಬಿರುದಿತ್ತು. ಶಿವಪ್ಪ ನಾಯಕನಿಗೆ ಪಡುಗಡ ಲೊಡೆಯ ಅನ್ನುವಂಥ ಬಿರುದಿತ್ತು. ಅಶೋಕನಿಗೆ ದೇವನಾಂಪ್ರಿಯ ಮತ್ತು ಪ್ರಿಯದರ್ಶಿ ಅನ್ನುವಂಥ ಬಿರುದಿತ್ತು. ಸಮುದ್ರಗುಪ್ತನಿಗೆ ಕವಿರಾಜ ಅನ್ನುವಂಥ ಬಿರುದಿತ್ತು.
ಎರಡನೇ ಚಂದ್ರಗುಪ್ತನಿಗೆ ವಿಕ್ರಮಾದಿತ್ಯ ಅನ್ನುವಂಥ ಬಿರುದಿತ್ತು. ರಜಪೂತರ ವಂಶದ ಗುಹಿಲರ ದೊರೆಯಾದಂಥ ಕೊಮ್ಮಾಣನಿಗೆ ಬಪ್ಪರವಾಲ್ ಅನ್ನುವಂಥ ಬಿರುದು ಇತ್ತು. ಇದಿಷ್ಟು ಇವತ್ತಿನ ತರಗತಿ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾನೆ. ಧನ್ಯವಾದಗಳು.